Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಗುರುವಾರ ಅಂದ್ರೇ ನಮಗೆ ರಾಘವೇಂದ್ರ ಸ್ವಾಮಿಗಳ ಒಂದು ನೆನಪಾಗುತ್ತೆ. ಗುರುಗಳ ಆಶೀರ್ವಾದ ಅನ್ನೋದಿದ್ದರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳ ಆಶೀರ್ವಾದ ಇರಬೇಕು ಅಂತ ನಾವು ಯಾವಾಗಲೂ ಕೇಳ್ಕೊಂಡು ಬಂದಿರ್ತೀವಿ. ಹೌದು, ಇದು ತಪ್ಪದೆ 100ಕ್ಕೆ 100ರಷ್ಟು ನಿಜ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಒಂದು ಗುರಿ ಅನ್ನೋದು ಇರಬೇಕು. ಆ ಗುರಿಯನ್ನು ನಾವು ತಲುಪಬೇಕು ಅಂದರೆ ಗುರುಗಳ ಆಶೀರ್ವಾದ ಇರಬೇಕು. ಗುರುಗಳ ಒಂದು ಪಾಠ ಇಲ್ಲದೆ, ಗುರುಗಳ ಆಶೀರ್ವಾದ ಇಲ್ಲದೆ ಮನುಷ್ಯ ಅಂದವನು ಒಂದು ಸಕ್ಸಸ್ಸು ಅನ್ನೋದಕ್ಕೆ ತುಂಬ ಹತ್ರ ಆಗೋದಕ್ಕಾಗೋದಿಲ್ಲ. ಯಾಕಂದರೆ ಯಾವುದೋ ಒಂದು ರೂಪದಲ್ಲಿ ಯಾರೋ ಒಬ್ಬರು ನಮಗೆ ಗುರುವಾಗಿ ಇರ್ತಾರೆ, ಅದನ್ನು ನಾವು ಗುರುತಿಸೋದಕ್ಕೆ ಹೋಗೋದಿಲ್ಲ ಅಷ್ಟೇ. ಈ ಗುರುವಾರದ ದಿನ ಗುರು ರಾಘವೇಂದ್ರರ ಸರಳವಾದ ಈ ಮಂತ್ರ ಜಪ ಮಾಡಿದರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೋ ಕಷ್ಟ ಕಠಿಣ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ನಮಗೆ ಸುಮಾರು ಜನಕ್ಕೆ ಈ ಮಾರಣಾಂತಿಕ ಕಾಯಿಲೆಗಳು ಅಂತ ಹೇಳ್ತೀವಿ, ಅಥವಾ ಮನಸ್ಸಲ್ಲೇ ಏನೋ ದುಗುಡ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಸಮಾಜದಲ್ಲಿ ತುಂಬ ಗೌರವಾನ್ವಿತ ವ್ಯಕ್ತಿಗಳಾಗಿ ಇದ್ವಿ, ನಮ್ಮ ಮನೆಯಲ್ಲೂ ಕೂಡ ನಾವು ತುಂಬ ಚೆನ್ನಾಗಿದ್ವಿ, ಸ್ಥಿತಿವಂತರಾಗಿದ್ವಿ, ಇದ್ದಕ್ಕಿದ್ದಂತೆ ದಿಕ್ಕಾಪಾಲಾಗ್ಬಿಟ್ವಿ. ತಂದೆ ತಾಯಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಮಕ್ಕಳು ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸ ಸರಿಯಾಗಿ ಮಾಡ್ತಾ ಇಲ್ಲ, ಹಾದಿ ತಪ್ಪಿದ್ದಾರೆ, ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ. ಆ ಸಾಲಗಳಿಂದ ನಮ್ಮ ಸ್ವಂತದವರ ಹತ್ರ, ಹೊರಗಿನವರ ಹತ್ರ, ಎಲ್ಲರ ಹತ್ರ ಅವಮಾನ ಪಡ್ತಾ ಇದ್ದೀವಿ. ತುಂಬ ಸ್ಥಿತಿವಂತರಾಗಿದ್ದು ಈಗ ಬೇರೆಯವ್ರ ಹತ್ರ ಕೇಳಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಹೌದು, ಸುಮಾರು ಜನಕ್ಕೆ ಈ ರೀತಿ ಆಗಿದೆ ಸ್ನೇಹಿತರೆ. ಆದರೆ ಯಾಕಾಗಿದೆ ಅಂತ ನಾವು ಅಂದ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಮುಂದೆ ಎಲ್ಲ ಕರೆಕ್ಟಾಗಿ ಮತ್ತೆ ಅದೇ ಸ್ಥಿತಿಗೆ ನಾವು ಬರಬೇಕು, ಚೆನ್ನಾಗಿರಬೇಕು. ನಮ್ಮ ಕಷ್ಟ ಕಠಿಣ ಕಾರ್ಪಣ್ಯ ಸಮಸ್ಯೆಗಳು ಏನೇ ಇದ್ರೂ ಅದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಗುರು ರಾಘವೇಂದ್ರರ ಮಂತ್ರಗಳು ಎಲ್ರಿಗೂ ಗೊತ್ತಿರುವಂಥದ್ದೇ. ಆ ತಂದೆಯ ಪವಾಡ, ಆ ತಂದೆಯ ಮಹಿಮೆ ಬಗ್ಗೆ ನಂಬಿಕೆ ಇಟ್ಟು ಮಾಡಿಕೊಂಡ್ರೆ ಬಹಳ ದಿನ ಹತ್ತಿರದ ದಿನಗಳಲ್ಲೇ ನಾವು ಸುಖವನ್ನು ಕಾಣಬಹುದು. ಇದು ಮಾತ್ರ ನಿಜ ಸ್ನೇಹಿತರೆ. ಎಷ್ಟು ವಾರಗಳು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಏನಾದರೂ ಆ ತಂದೆಯ ವ್ರತವನ್ನು ಮಾಡಿದರೆ ಅದೆಲ್ಲ ನಾವು ಮಾಡೋದಕ್ಕಾಗೋದಿಲ್ಲ ಅನ್ನೋರು ಸುಮಾರು ಜನ ಇದ್ದಾರೆ. ಇದು ಯಾವುದು ವ್ರತಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಕೂಡ ನಂಬಿಕೆಯಿಂದ ಹಾಗೂ ಶ್ರದ್ಧಾಭಕ್ತಿಯಿಂದ ಹತ್ತೇ 10 ನಿಮಿಷ, ಏಕೆಂದರೆ ಎಷ್ಟೋ ಸಮಯನ ನಾವು ಹಾಳು ಮಾಡ್ತಾ ಇರ್ತೀವಿ ಗೊತ್ತಿಲ್ಲದೆ. ಒಂದು 10 ನಿಮಿಷ ನಾವು ರಾಯರ ಈ ಪವಾಡವಾದ ಈ ಭಕ್ತಿಯಿಂದ ಮಂತ್ರ ಜಪ ಮಾಡಿ ನೋಡಿ. ನಾನೀಗ ಏನು ಹೇಳಿದೆ ನೋಡಿ, ಎಲ್ಲ ಸಮಸ್ಯೆಗಳು ಒಂದು ಎರಡು ಅಂತಲ್ಲ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಪಡ್ತಾ ಇರುವ ಪ್ರತಿಯೊಂದು ಹಂತ ಹಂತವಾಗಿ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ತುಂಬ ಜನಕ್ಕೆ ಈಗ ದುಡ್ಡು ಬೇಕು ಅಂತಾರೆ, ಆದರೆ ದುಡ್ಡಿದ್ದರೆ ಆರೋಗ್ಯ ಅನ್ನೋದು ಇರೋದಿಲ್ಲ. ಇದನ್ನು ಮನಸ್ಸಲ್ಲಿಟ್ಕೊಳ್ತಾ ತುಂಬ ಶಕ್ತಿದಾಯಕವಾದ ಈ ಮಂತ್ರ ನಿಮ್ಮ ಕಣ್ಣಿಗೆ ಬಿದ್ದಿದೆ ಅಂದರೆ ನಿಮ್ಮ ಕಷ್ಟಗಳು ಕಳೀತು ಅಂತಲೇ ಅಂದ್ಕೊಳ್ಳಿ. ಅಷ್ಟು ನಂಬಿಕೆಯಿಂದ ಪಠಣೆ ಮಾಡಿ. 10 ನಿಮಿಷ ಕಣ್ಣು ಮುಚ್ಕೊಂಡು ಗುರು ರಾಘವೇಂದ್ರರು ನಮ್ಮ ಕಣ್ಣು ಮುಂದೆ ಇದ್ದಾರೆ ಅಂತಂದ್ಬಿಟ್ಟು ಮನಸ್ಸಲ್ಲೇ ನೀವು ಈ ಮಂತ್ರ ಜಪ ಎಷ್ಟು ಬಾರಿ ಆದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಮಂತ್ರನ ಹೇಳುವಾಗ ನಮಗೆ ಏನು ಅನಿಸುತ್ತೆ ಅಂತ ಆ ಒಂದು ಪವಾಡ ನಿಮಗೆ ಆದಾಗ ಆ ಅನಿಸಿಕೆಗಳನ್ನ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಬಹುದು. ಅಷ್ಟು ಪವಾಡಗಳು ನಡೆಯುತ್ತೆ. ಏಕೆಂದರೆ ಇದು ಮಾಡಿರುವವ್ರಿಗೆ ಗೊತ್ತಿರುತ್ತೆ ಗುರು ರಾಘವೇಂದ್ರವರ ಆಶೀರ್ವಾದ ಎಷ್ಟು ಬೇಗ ನಿಮಗೆ ಸಿಗುತ್ತೆ ಅಂದರೆ. ಇದು ಗುರುವಾರ ಆಗಿರೋದ್ರಿಂದ ಈ ದಿನ ನೀವು ಪಠಣೆ ಮಾಡಿ. ಸುಮಾರು ಜನ ಮನೆಯಲ್ಲಿ ಗಂಡ ಹೆಂಡ್ತಿ ಪ್ರಪಂಚಕ್ಕೆ ತುಂಬ ಅನ್ಯೋನ್ಯವಾಗಿ ಇರುವ ರೀತಿಯಲ್ಲಿರ್ತಾರೆ. ಆದರೆ ಮನೆಯಲ್ಲಿ ತುಂಬ ಕಿತ್ತಾಡಿಕೊಂಡು ಜಗಳ ಮಾಡಿಕೊಂಡು ಬಿಡೋದಕ್ಕೂ ಆಗದೆ ಸುಮ್ಮನೆ ಹಾಗೆ ಇರೋದಕ್ಕೂ ಆಗದರೆ ಅದರ ಎಫೆಕ್ಟು ಮಕ್ಕಳ ಮೇಲೆ ಬೀಳ್ತಾ ಇರುತ್ತೆ. ಮಕ್ಕಳು ಕೂಡ ಯಾವಾಗಲೂ ಎದುರು ಮಾತಾಡ್ತಾ ಇರ್ತಾರೆ. ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಏನು ಮಾಡಿದ್ರೂ ಎಲ್ಲ ಉಲ್ಟಾ ಆಗುತ್ತೆ. ಏನಾದರೂ ಒಂದು ಪ್ರಯತ್ನ ಪಡೋಣ ಅಂದರೆ ಅದು ನಮಗೆ ಮತ್ತೆ ಮೇಲಿಂದ ಕೆಳಗೆ ಬೀಳಿಸುತ್ತೆ. ಈ ರೀತಿ ಪ್ರತಿ ಸಾರಿ ಪರೀಕ್ಷೆಗಳು ನಡೀತಾನೇ ಇದೆ ಅನ್ನುವಾಗ ಈ ಮಂತ್ರ ಜಪ ಮಾಡಿದರೆ ಅದರ ರಿಸಲ್ಟ್ ನಿಮಗೆ ಬಹಳ ಸಿಹಿಯಾಗಿರುತ್ತೆ. ಗುರುವಾರ ನೀವು ರಾತ್ರಿಯ ಒಳಗೆ ಈ ಪಠಣೆ ಮಾಡಿ, ಈ ಮಂತ್ರವನ್ನು ಪಠಿಸಿ ನೋಡಿ. ಇಷ್ಟು ಸುಲಭವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.